ವಯೋಸಹಜ ಜೀವನದಲ್ಲಿ ಹಲವಾರು ತೊಂದರೆಗಳನ್ನು ಅನುಭವಿಸುವಂತಹ ಅಮ್ಮಂದಿರು ಆಹಾರ ಇಲ್ಲದೆ, ಔಷಧಿ ಇಲ್ಲದೆ ನರಳುವಂತಹ ದೃಷ್ಟಿಯಿಂದ ಪಾಪದ ತಾಯಿ ಹೆಸರಿನಲ್ಲಿ ದೋಸಾ ಕ್ಯಾಂಪ್ ಉದ್ಘಾಟನೆ ಕಲ್ಲಾಪಿನಲ್ಲಿ ಭಾನುವಾರ ಸಂಜೆ ಜರುಗಿತು. ಉದ್ಘಾಟನೆಯಾದ ಬಳಿಕ ಮಾತನಾಡಿದ ಮಾಲೀಕ ಅಮೀದ್, ಈ ಯೋಜನೆಯು ನನ್ನ ದಿವಂಗತ ತಾಯಿ ಫಾತಿಮಾ ಅವರಿಗೆ ಗೌರವವಾಗಿದೆ. ಕುಟುಂಬದಿಂದ ನಿರ್ಲಕ್ಷಿಸಲ್ಪಟ್ಟಿರುವಂತಹ ವಯಸ್ಸಾದ ಮಹಿಳೆಯರಿಗೆ ಆಹಾರ ಮತ್ತು ಔಷಧಿ ಇದೆ ಎಂದು ಖಚಿತಪಡಿಸಿಕೊಳ್ಳುವುದು ಈ ಸಾಹಸದೊಂದಿಗೆ ನನ್ನ ಗುರಿಯಾಗಿದೆ. ನಮ್ಮ ಲಾಭದ ಅರ್ಧದಷ್ಟು ಹಣವನ್ನ ಈ ಉದ್ದೇಶಕ್ಕಾಗಿ ನೀಡಲು ನಾನು ಯೋಜಿಸ್ತೇನೆ. ಈ ಮಿಷನ್ನಲ್ಲಿ ನಮ್ಮ ಯಶಸ್ಸಿಗಾಗಿ ನಿಮ್ಮ ಪ್ರಾರ್ಥನೆಗಳನ್ನ ಪ್ರಶಂಸಿಸಲಾಗುತ್ತದೆ. ನಾವು ಒಟ್ಟಾಗಿ ಅಗತ್ಯವಿರುವವರ ಜೀವನದಲ್ಲಿ ಬದಲಾವಣೆಯನ್ನ ಮಾಡಬಹುದು ಎಂದ ಇವರು, ಮುಂದಿನ ದಿನದಲ್ಲಿ ಮಹಿಳೆಯರಿಗೆ ಅಗತ್ಯವಾದ ಹಲವಾರು ಯೋಜನೆಗಳನ್ನ ಜಾರಿಗೆ ತರ್ತೇವೆ ಎಂದರು. ಕಾರ್ಯಕ್ರಮದಲ್ಲಿ ಫಾತಿಮಾ, ಜನ್ನತ್ ಮೊಹಮ್ಮದ್, ಲಕ್ಷ್ಮೀ ಶೆಟ್ಟಿ, ಇದಾಡಿ ಸೋಜಾ ಹಾಗೂ ಹಲವಾರು ಕುಟುಂಬದ ಸದಸ್ಯರು ಹಾಜರಿದ್ದರು.
Thanks. ಲಕ್ಷ್ಮಿಗೆ ನನ್ನ ವೈಫು ಒಂದು ಚಿಕ್ಕ ಮೊಮೆಂಟ್, ಒಂದು ಚಿಕ್ಕ ಉಡುಗೊರೆ. Thank you ಎಲ್ಲರೂ ಅಲ್ಲಿ ನಮ್ಮ ಲಕ್ಷ್ಮೀ ಶೆಟ್ಟಿ. ಸೊ ಲಕ್ಷ್ಮೀ ಶೆಟ್ಟಿ ಅಂದರೆ ಪಾಪ್ ಮಾರ್ಕೆಟ್ ಮಂಗಳೂರಲ್ಲಿ ಒಂದು ಹೆಸರು ತೆಗೆದವರು. ಸೊ ನಾನು ಒಂದು ಚಿಕ್ಕ ಅವರ ಪ್ರೋಗ್ರಾಮಲ್ಲಿ ಒಂದು ಚಿಕ್ಕ ಸ್ಟಾಲ್ ಹಾಕಿ ಈಗ ನನಗೆ ದೊಡ್ಡ ಪ್ಲೇಸ್ ಹಾಕುವಂಥ ಒಂದು ಅವಕಾಶವನ್ನು ಕೊಟ್ಟವರು. ಹಾಗೆ ನನ್ನ ಮಾರ್ಕೆಟನ್ನು ಡೆವಲಪ್ ಮಾಡಲಿಕ್ಕೆ ತುಂಬ ನನಗೆ ಒಂದು ಹೆಲ್ಪ್ ಮಾಡಿದಂಥ ಒಂದು, ಅವ್ರು ಬರುವುದು ಹೇಳುವಾಗ ನಾನು ಒತ್ತಾಯ ಮಾಡೋರು ಕರೆದದ್ದು. ಮತ್ತೊಬ್ಬರು ಐಡಾ ಡಿಸೋಜ. ಸೊ ಐಡಾ ಡಿಸೋಜ ನಾವು ಒಂದೇ ಇದು ಸ್ಕೂಲ್ ಕಾಲೇಜಲ್ಲಿ ಕಲಿತವರು. ಸೊ ನಾನು ಅವರನ್ನು ತುಂಬ ಆತ್ಮೀಯತೆಯಿಂದ ಕರೆದಾಗ ಎಷ್ಟೋ ವರ್ಷಗಳಿಂದ ನಾವು ಅವರು ನೋಡಲೇ ಇಲ್ಲ. ಸೊ ಅದೊಂದು ನಮಗೆ ಇಲ್ಲಿ ಭಾಗ್ಯ ಸಿಕ್ಕಿತು ನೋಡಲಿಕ್ಕೆ. ಸೊ ಅವರಿಗೆ ಸಹ ಆ ಮಣಿಪಾಲದಿಂದ ಅಷ್ಟು ದೂರದಿಂದ ಬಂದದಕ್ಕೆ ನಾನು ಅವರಿಗೆ ಸಹ ಸ್ವಾಗತ ಬಯಸ್ತಾ ಇದ್ದೇನೆ.
ಸೊ ಇದನ್ನು ಉದ್ಘಾಟನೆ ಮಾಡಿದ್ದು ನನ್ನ ತಾಯಿ. ಸೊ ನನ್ನ ವೈಫಿನ ಅಮ್ಮ. ಸೊ ಅವರು ಸಹ ನನಗೆ ಬಂದು ಒಂದು ಆಶೀರ್ವಾದ ಕೊಟ್ಟಿದ್ದಾರೆ. ನನ್ನ ಜೀವನದುದ್ದಕ್ಕೂ ಆಶೀರ್ವಾದ ಕೊಟ್ಟಂತ ಒಂದು ಹೆಂಗಸಾಗಿದ್ದಾರೆ. ಸೊ ಅವರಿಗೂ ಸಹ ನಾನು ಸ್ವಾಗತ ಬಯಸ್ತೇನೆ. ನಾನಿಲ್ಲಿ ಈ ಒಂದು ಸಂಸ್ಥೆಯನ್ನು ಯಾಕೆ ಮಾಡಿದೆ ಅಂತ ಹೇಳಿದರೆ, ನಮ್ಮ ಸರ್ ಆಶೀರ್ ಸರ್ ನನಗೆ ಹಲವಾರು ಅವಕಾಶಗಳನ್ನು ಮಾಡಿಕೊಟ್ಟರು ಇದರೊಳಗೆ. ಸೊ ಪ್ರತಿಯೊಂದು ಕಡೆ ನಾನು ಮಾಡುವಾಗಲೂ ನನಗೆ ಒಂದು ಬೆನ್ನೆಲುಬಾಗಿ ಪ್ರತಿಯೊಂದು ಕಾರ್ಯದಲ್ಲೂ ನನಗೆ ಒಂದು ಸಹಕಾರ ಕೊಟ್ಟು, ಯಾಕೆಂದರೆ ಅವರೊಬ್ಬ ಬಿಸ್ನೆಸ್ ಮ್ಯಾನ್ ಹೇಳುವುದಕ್ಕಿಂತ ಒಬ್ಬ ಹಾರ್ಡ್ ವರ್ಕರ್ ಅವರು. ಅವರು ಒಂದು ಬೆಳಗ್ಗೆಯಿಂದ ರಾತ್ರಿವರೆಗೂ ವಿರಾಮ ಇಲ್ಲದೆ ದುಡಿಯುವಂಥ ಒಂದು ಜನ. ಅವರು ನಮಗೆಲ್ಲ ಒಂದು ಮಾಡೆಲ್ ಆಗಿ ಇದ್ದ ಹಾಗೆ. ಸೊ ಅವರಿಂದ ನಾನು ತುಂಬ ಕಲ್ತಿದ್ದೇನೆ. ಸೊ ನಾನಿಲ್ಲಿ ಬರುವಾಗ ಬರಲಿಕ್ಕೆ ಕಾರಣವೂ ಸಹ ಅದೇ ಆಗಿರ್ಬೋದು ಅಂತ ಹೇಳ್ತೇನೆ. ಸೊ ಪ್ರತಿಯೊಂದು ಸ್ಟೆಪ್ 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 ಇಲ್ಲೇ ನಾವು ತುಂಬಿ ಹೋದೆವು. ಸೊ ಪ್ರತಿಯೊಂದು ಕಾರ್ಯದಲ್ಲೂ ನಮಗೆ ಇಲ್ಲಿ ಸಕ್ಸಸ್ ಅಂತ ಸಿಕ್ಕಿತು. ಸೊ ಮೈನ್ ಬೇಕಾದದ್ದು ಸಕ್ಸಸ್. ಸೊ ಆ ಸಕ್ಸಸ್ ಲಾಸ್ಟ್ ಟೈಮಲ್ಲಿ ಅವರಿಗೆ ನಾನು ಆಗ ಗಲ್ಫಲ್ಲಿ ಇದ್ದೆ. ಆ ತಾಯಿಗೆ ನನಗೆ ಹತ್ತಿರ ನೋಡುವಂಥ ಒಂದು ಪರಿಸ್ಥಿತಿಯು ಆ ಟೈಮಲ್ಲಿ ಇರಲಿಲ್ಲ. ನನ್ನ ಪರಿಸ್ಥಿತಿ ಹಾಗೆ ಇತ್ತು. ಆ ನನ್ನ ತಾಯಿಯನ್ನು ನನಗೆ ಸಂತೋಷ ಪಡಿಸಲಿಕ್ಕೆ ಆಗ್ತಾ ಇರಲಿಲ್ಲ. ಸೊ ಹಾಗೆ ಇರುವಾಗ ಏನೋ ಒಂದು ಕಾರಣಾಂತರದಿಂದ ಆ ಒಂದು ಕಷ್ಟವನ್ನು ದೇವರು ಅದೇ ಟೈಮಲ್ಲಿ ನನಗೆ ಕೊಟ್ಟಿದ್ದರು. ನನಗೆ ದೂರ ದೂರ ಆಗಬೇಕಾದ ಪರಿಸ್ಥಿತಿ ಬಂತು. ಆ ಟೈಮಲ್ಲಿ ಯಾವಾಗಲೂ ನಾನು ಆಲೋಚನೆ ಮಾಡ್ತಾ ಇದ್ದೆ, ಯಾರಾದರೂ ಕೇಳ್ತಾ ಇದ್ದೆ, ಆ ತಾಯಿಗಾಗಿ ನಾನು ಏನು ಮಾಡ್ಬೋದು ಅಂತ. ಸೊ ಆ ತಾಯಿಗಾಗಿ ಏನು ಮಾಡ್ಬೋದು ಅಂತ ಹೇಳುವಾಗ ಕೆಲವರು ನನಗಾಗಿ ಹೇಳಿದರು, ನೀನು ಹಾಗೆ ಮಾಡು ಹೀಗೆ ಮಾಡು ಅಂತ ನನಗೆ ಬೇರೆ ಬೇರೆ ಹೇಳಿಕೊಟ್ರು. ಬಟ್ ನನಗೆ ಆ ತಾಯಿಗೆ ಅವರು ಮೇಲೆ ಇದ್ದರು ಸಹ ಅವರಿಗೆ ಒಂದು ಸುಖದ ಒಂದು ಸೌಭಾಗ್ಯ ಸಿಗಲಿಕ್ಕೆ ನನ್ನಿಂದ ಮಗನಾಗಿ ಏನು ಮಾಡಲಿಕ್ಕೆ ಆಗ್ತದೆ ಅಂತ ನೋಡುವಾಗ ನಾನು ಆಲೋಚನೆ ಮಾಡಿದೆ, ನನ್ನ ತಾಯಿ ಹೇಗೆ, ನನ್ನ ತಾಯಿಯ ವಯಸ್ಸಿನವರು ಇರ್ಬೋದು, ಕೆಲವರು ಇದ್ದಾರೆ ನನ್ನ ಹತ್ರ ಮಾತಾಡ್ತಾರೆ ಇರ್ತಾರೆ. ಆ ತಾಯಿಯ ವಯಸ್ಸಿನವರಿಗೆ ಮದ್ದಿಗೆ ಹಣ ಇರುವುದಿಲ್ಲ, ಕೆಲವರಿಗೆ ಅವರಿಗೆ ಏನೂ ಅವರಿಗೆ ಊಟ ಮಾಡಲಿಕ್ಕೂ ಇರುವುದಿಲ್ಲ, ಅವರವರ ಬೇರೆ ಕಾರಣ ಅಂಥವರಿಗೆ ಏನು ಸಂತೋಷ ಪಡಿಸಲಿಕ್ಕೆ ಆಗ್ತದೆ ಅಂತ ನೋಡುವಾಗ ನಾನು ಇದನ್ನು ಮಾಡಿದೆ. ನಿಜವಾಗಿಯೂ ಕೆಲವರು ನನಗೆ ಹೇಳ್ತಾರೆ, ಇವನಿಗೆ ಬೇಕಿತ್ತ ಯಾಕೆ ಇದೆಲ್ಲ ಅದು ಇದು ಇವನು ಎಳೆದಾಗ್ತಾನೆ ಅಂತ. ಇದು ನಿಜವಾಗಿಯೂ ಇದು ನಾವು ನಮಗೆ ನಮ್ಮ ಮನೆಯವರಿಗಾಗಿ ಇದು ಮಾಡಿದ್ದೇ ಅಲ್ಲ, ಇದು ನಾನು ಮಾಡಿದ್ದು ಯಾರಿಗಾದರೂ ಒಂದು ಜನಗಳಿಗೆ ಹೆಲ್ಪ್ ಆಗಲಿ ಅಂತ ಒಂದು ಇದು ದೃಷ್ಟಿಯಿಂದ ಮಾಡಿದ್ದು. ಸೊ ಏಕೆಂದರೆ ಜೀವನ ಎಂಬುದು ನನಗೆ ಗೊತ್ತು, ಜೀವನದಲ್ಲಿ ಜೀವನ ಹೇಗೆ ಸಾಗಿದೆ ಎಂಬುದು ನನಗೆ ಗೊತ್ತು. ಆ ಒಂದು ಕಥೆಗಳು ಹೇಳ್ತಾ ಹೋದರೆ ಒಂದು ದೊಡ್ಡ ಬುಕ್ಕೇ ಮಾಡಬಹುದು. ಅಂಥ ಜೀವನದಲ್ಲಿ ಬೆಂದು ನೊಂದು ಅಷ್ಟು ಬೇಸರದಿಂದ ಒಂದು ದಿವಸ ಊಟ ಮಾಡಲಿಕ್ಕಿಲ್ಲದಂಥ ಗತಿ ಇಲ್ಲದಾಗ ಏನೆಲ್ಲ ಆಗಿ, ಏನೆಲ್ಲ ಕೊರಗಿ, ಏನೆಲ್ಲ ಜೀವನದಲ್ಲಿ ಬರಬಾರದ ಕಷ್ಟಗಳನ್ನು ಪಟ್ಟು, ಕೇಳದ ಮಾತುಗಳನ್ನು ಕೇಳಿ, ಮನಸ್ಸಲ್ಲಿ ನೊಂದ ಮನಸ್ಸಿಗೆ ದೇವರು ಕೊಟ್ಟಂಥ ದೊಡ್ಡ ಆಶೀರ್ವಾದ ಅಂತ ಹೇಳಿದರೆ ನನ್ನ ಒಂದು ಬಿಸ್ನೆಸ್. ಸೊ ನಾನು ಹಠವಾದಿ, ನಾನು ಯಾರು ಹೇಳಿದ್ದು ಕೇಳುವನಲ್ಲ, ನನಗೆ ಏನಾಗಬೇಕದು ಮಾಡಿಯೇ ಮಾಡ್ತೇನೆ. ಸೊ ಹಾಗಾಗಿ ದೇವರು ನನಗೆ ಪ್ರತಿ ಒಂದು ಸ್ಟೆಪ್ಪಲ್ಲಿ ನನಗೆ ಸಕ್ಸಸ್ಸನ್ನು ಕೊಟ್ಟರು. ನಾನೆಲ್ಲರಿಗೂ ಹೇಳ್ತೇನೆ, ದೇವರು ಯಾವಾಗಲೂ ಪಾರ್ಶಿಯಾಲಿಟಿ ಮಾಡಲ್ಲ, ದೇವರು ಯಾರಿಗೂ ಒಬ್ಬನಿಗೆ ಕೊಡಲ್ಲ. ದೇವರಿಗೆ ನಾವು ಕೇಳಬೇಕಿದ್ದರೆ ನಾವೊಂದು ಒಳ್ಳೆಯ ಜನ ಆಗಿರಬೇಕು, ನಾವು ಮತ್ತೊಬ್ಬರ ಕಣ್ಣೀರು ಒರೆಸುವವರಾಗಿರಬೇಕು, ಕರುಣೆ ಎಂಬುದು ನಮ್ಮಲ್ಲಿರಬೇಕು. ಆ ಕರುಣೆ ಯಾರ ಹತ್ರ ಇದ್ದವೋ ಆಗ ದೇವರು ನಮ್ಮ ಹತ್ರ ಬರ್ತಾರೆ. ಸೊ ಹಾಗಾಗಿ ನಾನು ಪ್ರತಿಯೊಂದು ವಿಷಯದಲ್ಲೂ ನನಗೆ ಹಣ ಮಾಡಿದರೆ ಎಷ್ಟೋ ಹಣ ಮಾಡ್ಬೋದಿತ್ತು, ಅವಕಾಶಗಳಿತ್ತು, ಬಟ್ ಹಣ ಎಂಬುದು ನಾನು ನೋಡಲಿಲ್ಲ. ನಾನು ಅದರ ಹಣದ ವಿಷಯವೇ ನಾನು ಆಲೋಚನೆ ಮಾಡಲಿಲ್ಲ. ಬಟ್ ನನ್ನ ಬಿಸ್ನೆಸ್ಸಲ್ಲಿ ನಾನು ಸಕ್ಸಸ್ ಆಗ್ತಾ ಹೋಗುವಾಗ ಫೈನಲ್ ಆಗಿ ಇದನ್ನು ನಾನು ತಗೊಂಡಿದ್ದೇನೆ. ಇದರಿಂದ ಕೆಲವರಿಗೆ ಹೆಲ್ಪ್ ಆಗ್ಬೋದು. ಸೊ ಇಲ್ಲಿ ನಾವು ಈ ಒಂದು ಒಳ್ಳೆಯ ಏರಿಯಾದಲ್ಲಿ ಮಾಡಲಿಕ್ಕೆ ಕಾರಣ ಇಷ್ಟೇ, ಹೈವೇ ಸೈಡು ಯಾರಿಗಾದರೂ ಫುಡ್ಡಿಗೆ ಎಮರ್ಜೆನ್ಸಿ. ಇವತ್ತು ನಮಗೆ ನಿನ್ನೆಯಿಂದ ಜನಗಳು ಬಂದು ಕಾರು ನಿಲ್ಲಿಸಿ ಊಟ ಇದು ಉಂಟಾ ಅದು ಉಂಟಾ ಅಂತ ಕೇಳಿ ಹೋಗ್ತಾ ಇದ್ದಾರೆ. ನಮಗೆ ಎಲ್ಲ ವಾಪಸ್ ಕಳಿಸುವಾಗ ಬೇಸರ ಆಗ್ತಾ ಇತ್ತು, ಪಾಪ ಅವರು ಊಟಕ್ಕೆಲ್ಲ ಕೇಳ್ಕೊಂಡು ಬರ್ತಾ ಇದ್ದರು. ಸೊ ಅಂಥ ಒಂದು ಸ್ಥಳದಲ್ಲಿ ನಾವು ಮಾಡ್ತಾ ಇದ್ದೇವೆ. ಇದು ಖಂಡಿತವಾಗಿ ನೀವು ನಮಗೆ ಸಹಕಾರ ಕೊಟ್ಟರೆ, ನೀವು ಯಾವ ರೀತಿಯೆಲ್ಲ ಸಹಕಾರ ಕೊಡ್ಬೋದು ಹೇಳಿದರೆ, ಏನಾದರೂ ಟೈಮ್ ಪಾಸ್ ಇದ್ದರೆ ನಿಮ್ಗೆ ಇಲ್ಲಿ ಬಂದು ಏನಾದ್ರು ತಿಂದರೆ, ಸೊ ನೀವು ಸಹ ಒಂದು ನಮಗೆ ಹೆಲ್ಪ್ ಮಾಡಿದ ಹಾಗೆ. ಇನ್ನೊಂದು ರೀತಿ ಏನಂತ ಹೇಳಿದರೆ, ನಿಮ್ಮ ಮನೆಯಲ್ಲಿ ಚಿಕ್ಕ ಪ್ರೋಗ್ರಾಮ್ ಇರ್ಬೋದು, ನಿಮ್ಮ ಮನೆಯಲ್ಲಿ ಏನಾದರೂ ಒಂದು ಪಾರ್ಟಿ ಇರ್ಬೋದು. ಸೊ ಆ ಪಾರ್ಟಿಗೆ ನಮ್ಮಲ್ಲಿ ಪಾರ್ಟಿ ಆರ್ಡರ್ ಕೊಟ್ಟರೆ ನಮ್ಮ ಶೆಫ್ನವರು ನಿಮಗೆ ಬೇಕಾದ ಐಟಮನ್ನು ತಯಾರು ಮಾಡಿ ಕೊಡ್ತಾ ಇದ್ದಾರೆ. ನಾವೊಂದು ಒಳ್ಳೆಯ ಕಿಚನ್ ಮಾಡಿಟ್ಟಿದ್ದೇವೆ. ಸೊ ಈ ರೀತಿ ನೀವು ನಮಗೆ ಇದು ಹೆಲ್ಪ್ ಮಾಡ್ಬೋದು. ಇದಕ್ಕೆ ಮತ್ತೆ ಮೈನು ಇನ್ನೊಂದು ಕಾರಣ ಅಂತ ಹೇಳಿದರೆ, ನನ್ನ ವೈಫು ನನ್ನ ಹಾಗೆ ಏನು ಹೇಳಿದರೂ ಸಹ ನನಗೆ ಬೆನ್ನೆಲುಬಾಗಿ ನಿಂತು ಪ್ರತಿಯೊಂದು ವಿಷಯದಲ್ಲೂ. ಯಾಕೆಂದರೆ ಒಂದು ಹೆಂಗಸರಿಗೆ ಅವಳೊಂದು ಮಾಡೆಲ್ ಆಗಿರ್ತಾಳೆ. ಯಾಕೆಂದರೆ ಅವಳು ಮಾಡಿದಂಥ ಆ ಒಂದು ಸಪೋರ್ಟು, ಆ ಒಂದು ಕೆಲಸ, ಆ ಒಂದು ನನಗೆ ಕೊಟ್ಟ ಧೈರ್ಯ ನನಗೆ ಎಲ್ಲಿ ಹೋಗುವಾಗಲೂ ಆರಾಮದಲ್ಲಿ ಹೋಗುವಂತೆ ಮಾಡಿತು. ಸೊ ಅವಳಿಗೆ ಸಹ ಇಂಥದ್ದೆಲ್ಲ ಆಸೆಗಳು ಯಾವಾಗಲೂ ಹೇಳ್ತಾ ಇರ್ತಾಳೆ. ಬಟ್ ಮತ್ತೊಂದು ಅಂತೇಳಿ ನನ್ನ ಮಕ್ಕಳು ಏನು ನನ್ನ ಮನಸ್ಸೇ ಅದೇ ನನ್ನ ಮನಸ್ಸು ನನ್ನ ಮಕ್ಕಳದು, ಅದು ಸಹ ನನಗೆ ಒಂದು ದೊಡ್ಡ ಗಾಡ್ ಗಿಫ್ಟ್. ಮತ್ತು ಹೀಗಾಗಿ ನನ್ನ ಮಗನಾಗಿ ಬಂದಂಥ ಅಜ್ಮಲ್ ನನ್ನ ಮಗಳ ಗಂಡ, ಸೊ ಆ ಮಗನಿಗೆ ಸಹ ಹಾಗೆ, ಅವನಿಗೂ ಅದೇ, ಅವನಿಗೆ ನನ್ನಿಂದ ಜಾಸ್ತಿ ಕರುಣೆ ಇದು ಎಲ್ಲ ಜಾಸ್ತಿ. ಸೊ ಇದೊಂದು ನಮ್ಮ ಒಂದು ಫ್ಯಾಮಿಲಿ ಹೇಳುದುಂಟಲ್ಲ, ಸೊ ನಮಗೇನಾಗಿದೆ ಹೇಳಿದರೆ ಇದಕ್ಕೆ ಫುಲ್ ಸಪೋರ್ಟ್ ಸಿಕ್ಕುವಂಥ ಒಂದು ಫ್ಯಾಮಿಲಿ ಆಗಿದೆ. ಸೊ ಇದರಿಂದ ನಾವು ಇದನ್ನು ಒಳ್ಳೆಯದಾಗಿ ಮಾಡುವ ಇದೊಂದು. ಹಾಗೆ ನಿಮ್ಮಲ್ಲಿ ನಾವು ಈಗ ಒಂದು ಅಟ್ಲೀಸ್ಟ್ ಒಂದು 3 ತಿಂಗಳು ಬೇಕಾಗ್ಬೋದು ನಮಗೆ ಫುಲ್ ಸೆಟಪ್ ಮಾಡಲಿಕ್ಕೆ, ಸ್ವಲ್ಪ ಏನಾದರೂ ಇನ್ಕಮ್ ಲೈನ್ ಬರಲಿಕ್ಕೆ ಸ್ವಲ್ಪ ಬರ್ಬೋದು. ಸೊ ಆ ಟೈಮಿಂದ ನಾವು ಇದಕ್ಕೆ ಒಂದು ಇಷ್ಟು ಅಂತ ಇಷ್ಟು ಪರ್ಸೆಂಟೇಜ್ ಅಂತ ಇಟ್ಟಿದ್ದೇವೆ. ಈಗ ನಮ್ಮ ಪ್ಲಾನ್ ಅಂತ ಹೇಳಿದರೆ 10 ರೂಪಾಯಿ ನಮಗೆ ದೇವರು ಕೊಟ್ಟರೆ ಇದರಿಂದ 8 ರೂಪಾಯಿ ನಾವು ಬಡವರಿಗೆ ಕೊಡಲಿಕ್ಕೆ ಅಂತ ಪ್ಲಾನ್ ಮಾಡಿದ್ದೇವೆ. 8 ರೂಪಾಯಿ ಅವರಿಗೆ ಕೊಟ್ಟು 2 ರೂಪಾಯಿಯನ್ನು ಪುನಃ ಈ ಬಿಸ್ನೆಸ್ಗೆ ಹಾಕುವಂಥ ಪ್ಲಾನ್ ಮಾಡಿದ್ದೇವೆ. ಆಮೇಲೆ ಇದು ಗ್ರೋತ್ ಆದ ಮೇಲೆ ಇದನ್ನು ನಾವು ಯಾವ ರೀತಿ ಒಂದು ಪರ್ಸೆಂಟೇಜಲ್ಲಿ ಏನು ಮಾಡ್ಬೋದು ಅಂತ ಮತ್ತೆ ನಾವು ಆಲೋಚನೆ ಮಾಡ್ತೇವೆ. ಈಗ ನಾವು ಪ್ಲಾನ್ ಮಾಡಿದ್ದು ಏನು ಸಿಕ್ಕಿದರೂ 10 ರೂಪಾಯಿ ಸಿಕ್ಕಿದರೆ 8 ರೂಪಾಯಿ ಕೊಡಲಿಕ್ಕೆ, ಗೊತ್ತಾಯ್ತಲ್ಲ. ಕೊಡುವಾಗ ಒಟ್ಟಾರೆ ಕೊಡುವುದಲ್ಲ, ಮದ್ದಿಗೆ ಅಥವಾ ಏನಾದರೂ ಸ್ಕೂಲಿಗೆ ಅಥವಾ ಏನಾದರೂ ಇದ್ದರೆ ಅಂಥದಕ್ಕೆಲ್ಲ ಹೆಲ್ಪ್ ಮಾಡಲಿಕ್ಕೆ ನಾವು ಈ ಅಂಗಡಿಯಿಂದ ಇದು ಮಾಡಿದ್ದೇವೆ. ಸೊ ನಿಮ್ಮೆಲ್ಲ ಸಹಕಾರ ಬೇಕು, ನಿಮ್ಮೆಲ್ಲ ಆಶೀರ್ವಾದ ಬೇಕು. ಮತ್ತೊಂದು ಹೇಳ್ತಾ ಇದ್ದೇನೆ, ಈ ಕಂಪನಿಯಲ್ಲಿ ಈಗ 600 ಜನ ನನ್ನ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈ 600 ಜನ ಕೆಲಸ ಮಾಡೋ ಒಂದು ಕಂಪನಿಯಲ್ಲಿ ಯಾರಾಗಿರ್ಬೋದು, ಇದರ ಫೌಂಡೇಶನ್ ಅಂತ ಹೇಳಿ ನನ್ನ ಕೆಲಸದವರಾಗಿರ್ಬೋದು. ಅವ್ರು ನನ್ನ ದೇವರಿಗೆ ನಾನು ಎಷ್ಟು ಇದು ಮಾಡ್ತೇನೆ ಅಷ್ಟೇ ಅವರಿಗೆ ಸಹ ನಾನು ರೆಸ್ಪೆಕ್ಟ್ ಕೊಡ್ತೇನೆ. ಯಾಕೆಂತ ಹೇಳಿದರೆ ಅವರಿಲ್ಲದಿದ್ದರೆ ನಾನು ಈ ಸ್ಥಿತಿಗೆ ಬರಲಿಕ್ಕೆ ಸಾಧ್ಯ ಇರಲಿಲ್ಲ. ನನ್ನ ಕೆಲವರು ಕೆಲಸದವರ ಕಷ್ಟಗಳು ಕೇಳುವಾಗ ನಮಗೆ ದುಃಖ ಆಗ್ತಾ ಉಂಟು, ಗೊತ್ತಾಯ್ತಲ್ಲ. ಅಂಥವರಿಗೆಲ್ಲ ಇದು ಒಂದು ಅವಕಾಶಗಳು, ಗೊತ್ತಾಯ್ತಲ್ಲ. ಹಾಗಾಗಿ ನೀವೆಲ್ಲ ಆಶೀರ್ವಾದ ಮಾಡಬೇಕು. ಆಮೇಲೆ ನಾನೀಗ ನನಗೆ ನನ್ನ ತಾಯಿಯಾಗಿ ಹುಟ್ಟಿ ಬಂದ ಒಂದು ತಾಯಿ ಇದ್ದರು, ಇನ್ನೊಂದು ತಾಯಿ ಇಲ್ಲಿ ಕೂತ್ಕೊಂಡಿದ್ದಾರೆ. ಇಲ್ಲಿ ಸ್ಟೇಜಿಗೆ ಬರಬೇಕು, ನೀವು ಇಲ್ಲಿ ಬರಬೇಕು ಸ್ಟೇಜಿಗೆ. ಇವರು ನನ್ನ ಹೆಂಡತಿಯ ತಾಯಿ. ಸೊ ನನ್ನ ಒಂದು ಜರ್ನಿಯಲ್ಲಿ, ಕಷ್ಟದ ಟೈಮಲ್ಲಿ ನನ್ನ ಮಕ್ಕಳಿಗಾಗಲಿ, ನನ್ನ ಹೆಂಡತಿಗಾಗಲಿ, ನನಗಾಗಲಿ ಆಶೀರ್ವಾದ ಮಾಡಿ ನಮಗೆ ಒಂದು ಯಾವಾಗಲೂ ಒಂದು ಫೋನ್ ಮಾಡಿದ್ರು ಸಹ ಹಮೀದ್ ಹೇಗಿದ್ದಾರೆ ಅಂತ ಕೇಳಲಿಕ್ಕೆ ಒಂದು ತಾಯಿಯಾಗಿದ್ದಾರೆ. ಇನ್ನೊಬ್ಬರು ತಾಯಿಯಾಗಿದ್ದರು, ಅವರು ಬರಲಿಲ್ಲ, ನನ್ನ ಆಂಟಿ. ನನ್ನ ತಾಯಿ ಹುಷಾರಿಲ್ಲದಾಗ ನನಗೆ ಮೊಲೆ ಹಾಲು ಉಣಿಸಿ ನಾನು ಅವರ ಮನೆಯಲ್ಲಿ ಇದ್ದು ನನ್ನ ಸಾಕಿದಂಥ ನನ್ನ ಒಬ್ಬ ಮೂತಮ್ಮ ಎಂಬ ಒಬ್ಬ ತಾಯಿ ಇದ್ದಾರೆ, ಪಜೀರ್ನವರು. ಅವರು ಬರಲಿಲ್ಲ, ಅವರು ಬರ್ಬೋದಂದ. ಸೊ ಅವರು ಸಹ ನನ್ನ ತಾಯಿಯಾಗಿ ಈಗ ಈ ಮೂರು ತಾಯಿಯರು ನನಗೊಂದು ಬೆನ್ನೆಲುಬಾಗಿ ನಿಂತಿದ್ದಾರೆ. ಸೊ ಹಾಗಾಗಿ ಇದನ್ನು ಒಳ್ಳೇದು ಮಾಡಬೇಕು. ನನಗೆ ಬೇಕಾದಿಷ್ಟೇ ನಿಮ್ಮಿಂದ ನಿಮ್ಮ ಆಶೀರ್ವಾದ ಬೇಕು. ನಿಮ್ಮ ಫ್ರೆಂಡ್ಸ್ಗಳಿಗೆ ನೀವು ಎಲ್ಲಿ ಉಂಟು ಹೇಳಿ ಇದನ್ನು ಬೆಳೆಸಬೇಕು, ಇದನ್ನು ಬೆಳೆಸಬೇಕು. ಇನ್ನೊಬ್ಬರು ನನ್ನ ವೆಲ್ ವಿಶರ್ಸ್ ಬರ್ತಾ ಇದ್ದಾರೆ, ಡಾಕ್ಟರ್ ಮೊಹಮ್ಮದ್ ಇಸ್ಮಾಯಿಲ್. ಸೊ ಇವರೆಲ್ಲ ನಮಗೆ ತುಂಬ ಒಂದು ವೆಲ್ ವಿಶರ್ಸ್ ಅಂದರೆ ನಮಗೆ ಒಂದು ಹಿಮ್ಮತ್ತು ಕೊಟ್ಟವರು, ಎಲ್ಲ ಇದಕ್ಕೆ ಹಿಮ್ಮತ್ತು ಕೊಟ್ಟಂಥ ಜನಗಳು ಇವರೆಲ್ಲ, ಗೊತ್ತಾಯ್ತಲ್ಲ. ಒಬ್ಬರ ಹಿಮ್ಮತ್ತು ಒಬ್ಬರ ಇದು ಇಲ್ಲ ಇದ್ದರೆ ನಮಗೆ ಹೀಗೆ ಬರಲಿಕ್ಕೆ ಸಾಧ್ಯ ಇಲ್ಲ. ಸೊ ಇದಕ್ಕಿಲ್ಲಿ ಬರಬೇಕಿದ್ದರೆ ಸೊ ನನಗೆ ತುಂಬ ಜನರದು ಗೊತ್ತಾಯ್ತಲ್ಲ. ಈಗ ಹೆಸರು ಹೇಳಲಿಕ್ಕೆ ಆಗಲ್ಲ, ಇಲ್ಲೇ ಇದ್ದಾರೆ, ಗೊತ್ತಾಯ್ತಲ್ಲ. ಏನೋ ಕಷ್ಟದಲ್ಲಿರುವಾಗ ಆಮೇಲೆ ಚೀಲ ತಂದು ಕೊಟ್ಟವರು ಸಹ ಇದ್ದಾರೆ, ಗೊತ್ತೇ. ತುಂಬ ಜನಗಳು ಇಲ್ಲಿ ಇದ್ದಾರೆ, 2-3 ಜನ ಇದ್ದಾರೆ, ಹೆಸರು ಹೇಳಲ್ಲ ನಾನು. ಬಟ್ ಏನಂತಾರೆ, ಪ್ರತಿಯೊಂದು ಟೈಮಲ್ಲೂ ನಮಗೆ ಉಪಕಾರ ಮಾಡಿದವನು. ಆ ಉಪಕಾರ ಮಾಡಿದ, ನಾನು ನಿಮಗೆ ಹೇಳ್ತೇನೆ, ಯಾರೇ ಆಗಲಿ ನೀವಿರಲಿ, ಒಬ್ಬ ಉಪಕಾರ ಮಾಡಿದರೆ ಅವರನ್ನು ನೀವು ನೆನಪಲ್ಲಿಟ್ಟುಕೊಳ್ಬೇಕು.
ಇನ್ನೊಬ್ಬರು ಆಲಿ ಅಬ್ಬಾಸ್ ಅಂತ ನನ್ನ ಅಂಕಲ್ ಬರ್ತಾ ಇದ್ದಾರೆ. ಅವರು ಸಹ ಒಂದು ಟೈಮಲ್ಲಿ ಎಲ್ಲ ನಾನು ಒಂದು ಡಿಫಿಕಲ್ಟಲ್ಲಿದ್ದೆ, ನನ್ನ ಬೆನ್ನೆಲುಬಾಗಿ ನಿಂತು ನನಗೆ ಸಹಕಾರ ಮಾಡಿದವರು. ನನಗೆ ಒಂದು ಯಾವಾಗ ನೋಡಿದ್ರು ಅವರ ಪ್ರೀತಿ. ಅವರನ್ನು ನಾನು ಯಾವುದಕ್ಕೂ ನಾನು ಅವರನ್ನು ಕರೆಯೋದಿಲ್ಲ. ಯಾಕೆಂದರೆ ಅಂಥ ಪರಿಸ್ಥಿತಿಯಲ್ಲಿ ನಾನು ಬಿದ್ದಾಗ ನನಗೆ ನನ್ನನ್ನು ಏನು ನನಗೆ ದುಃಖ ಆಗದಾಗಿ ನನ್ನನ್ನು ಹೆಲ್ಪ್ ಮಾಡಿದಂಥ ಒಬ್ಬ ನನ್ನ ಅಂಕಲ್ ಆಗಿದ್ದಾರೆ. ಸೊ ಹೀಗಾಗಿ ಮತ್ತೆ ನಾನು ಉಳಿದವರಿಗೆಲ್ಲ ಹೇಳುವುದಿಷ್ಟೇ, ಜನಗಳು ಕಷ್ಟದಲ್ಲಿದ್ದಾಗ ಮತ್ತೆ ಸುಖದಲ್ಲಿದ್ದಾಗ ನಾವು ಎಲ್ಲರನ್ನು ಒಂದೇ ಆಗಿ ನೋಡು. ಒಂದ ನಾವು ಮಾಡಿದ ಮಿಸ್ಟೇಕಿಂದ ಬರ್ಬೋದು, ಅಥವಾ ನಮಗೆ ದೇವರು ನಮ್ಮನ್ನು ನೋಡಿ ಇವನು ಯಾವಾಗಲೂ ಸುಖದಲ್ಲಿದ್ದಾನೆ, ಇವನಿಗೆ ಕಷ್ಟ ಏನಂತ ತಿಳಿಸ್ಬೇಕಂತ ಹೇಳಿ ನಮ್ಮನ್ನು ಒಂದು ಕಡೆ ಇಟ್ಟಿರ್ಬೋದು. ಏನೋ ರೀತಿಯಲ್ಲಿ ನಮಗೆ ಕಷ್ಟಗಳು ಬರ್ಬೋದು. ಆಗ ನಾವು ಯಾರೇ ಆಗಲಿ ನಾವು ಅವರನ್ನು ಕ್ರಿಟಿಸೈಸ್ ಮಾಡೋದಲ್ಲ, ಅವರ ಬಗ್ಗೆ ನಾವು ಇದು ಹೇಳುವುದಲ್ಲ, ಅವರ ಬಗ್ಗೆ ನಾವು ಅವರನ್ನು ಹೇಗೆ ನನ್ನ ಆಫೀಸಿಗೆ ಸತ್ಯ ಹೇಳಬೇಕಿದ್ದರೆ ಎಷ್ಟೋ ಜನಗಳು ಬರ್ತಾರೆ, ಕೂಗಿಕೊಂಡು ಬರ್ತಾರೆ. ಕೂಗಿಕೊಂಡು ಲೈಫಲ್ಲಿ ಏನಾದರೂ ಸಾಲದಲ್ಲಿ ಮುಳುಗಿ ಹೋದವರು, ಏನೆಲ್ಲ ಆದವರು ಒಂದು ಇದರಾಗೆ ಬರ್ತಾರೆ, ಬಂದು ಕೂತ್ಕೊಂಡು ತನ್ನ ಕಥೆಗಳನ್ನು ಹೇಳ್ತಾರೆ, ನನ್ನ ಜೀವನವೇ ಹೋಯ್ತು ಅಂತ ಹೇಳ್ತಾರೆ. ಆಗ ಅವರನ್ನು ಕೂತ್ಕೊಳಿಸಿದ ನಾನು ನನ್ನ ಎದುರುಗಡೆ ಕೂತ್ಕೊಳಿಸಿ ಒಂದು ಅರ್ಧ ಗಂಟೆ ನನ್ನ ಲೈಫಿನ ಸ್ಟೋರಿ ಹೇಳುದು ಅವರಿಗೆ. ಸ್ಟೋರಿ ಹೇಳಿ ಅವರಿಗೆ ನಾನು ಇದು ಕೊಡೋದು ಏನಂತ ಹೇಳಿದರೆ, ಸೋಲು ಎಂಬುದು ಅದು ಪರ್ಮನೆಂಟ್ ಅಲ್ಲ. ಸೋಲು ಎಂಬುದು ಯಾರಿಗೂ ಪರ್ಮನೆಂಟ್ ಅಲ್ಲ. ನಾವು ನೆನೆಸಿದ್ದು ನಮಗೆ ಸೋಲು ನನ್ನಿಂದ ಏನು ಆಗುದಿಲ್ಲ ಹೇಳಿ, ಅದು ಸುಳ್ಳು, ಗೊತ್ತಾಯ್ತಲ್ಲ. ಯಾಕೆಂದರೆ ದೇವರು ಹುಟ್ಟಿಸಿದ ದೇವರು ಸೋಲು ಕೊಟ್ಟಿದ್ದರು ಗೆಲುವು ಅವನೇ ಕೊಟ್ಟಿರ್ತಾನೆ. ಸೊ ಆ ಗೆಲುವಿನ ಹತ್ರ ಹೋಗುವಾಗ ನಮಗೆ ಅಡೆ ತಡೆಗಳು ಏನೆಲ್ಲ ಸಿಕ್ಕಿರ್ಬೋದು, ಬಟ್ ನಾವು ತಾಳ್ಮೆಯಿಂದ ಇದ್ದರೆ ನಾವು ಸಕ್ಸಸ್ಸಿಗೆ ಹೋಗ್ತೇವೆ. ನಾನು ಯಾವಾಗಲೂ ನನ್ನ ಟ್ರೈನಿಂಗ್ ಕ್ಲಾಸಲ್ಲಿ ನನ್ನ ವರ್ಕರಿಗೆ ಒಂದು 3 ವಿಷಯ ನಾನು ಯಾವಾಗಲೂ ಹೇಳ್ತೇನೆ ಅವರಿಗೆ. ಯಾಕಂದರೆ ಸೋತವರು, ಕೂಗಿದವರು, ಅವರು ಇವರು ನನ್ನಲ್ಲಿ ಜಾಸ್ತಿ ಎಲ್ಲ ಹೇಳುವುದು. ಅವರಿಗೆ ನಾನು ಹೇಳುವುದೇನೆಂದರೆ, ಒಂದನೇದಾಗಿ ನಮ್ಮಲ್ಲಿರಬೇಕಾದಂಥ ಟಿಪ್ಸ್ ನಾನು ಹೇಳುದು ಅವರಿಗೆ. ಒಂದನೇದಾಗಿ ನಮ್ಮಲ್ಲಿರಬೇಕಾದ ಏನಂತ ಹೇಳಿದ್ರೆ, ಫೈತ್ ವಿತ್ ಗಾಡ್. ನಮಗೆ ದೇವರ ನಂಬಿಕೆ ಬೇಕು, ಆ ದೇವರ ಆಶೀರ್ವಾದ ನಾವು ಕೇಳಲೇಬೇಕು, ನಾವು ಏನು ಮಾಡಬೇಕಾದ್ರೆ. ಎರಡನೇದಾಗಿ ನಮ್ಮಲ್ಲಿರಬೇಕಾದ ಆನೆಸ್ಟ್. ಆನೆಸ್ಟ್ ನಮ್ಮಲ್ಲಿ ಇದ್ದರೆ, ನಾವು ಈಗ ಕೆಲವರು ಹೇಳ್ತಾರೆ ನನ್ನ ಹತ್ರ, ನಾನು ಆ ಟೆಂಪಲ್ಗೆ ಪೋಪೆ, ನಾನು ಈ ಮಸೀದಿಗೆ ಪೋಪೆ, ನಾನು ಈ ಚರ್ಚ್ಗೆ ಪೋಪೆ, ದಾಲ ಕೊರ್ಪಿಜೇರು ಸರ್ ಎಂಕ್ ದೇವರು ದಾಲ ಕೊರ್ಪಿಜೇರು, ಏತ ಕೈ ಮುಗಿಯುವ ಎಂಚನೆ ಕೊರ್ಪಿಜೇರು. ಆಗ ಅವರಿಗೆ ನಾನು ಹೇಳೊಂದು ಮಾತುಂಟು, ಯಾಕೆ ನಿನಗೆ ಕೊಡುವುದಿಲ್ಲ ಗೊತ್ತಾ? ನಿನ್ನಲ್ಲಿ ಬೇಡುವಾಗ, ದೇವರಲ್ಲಿ ಬೇಡುವಾಗ, ನೀನು ಆ ದೇವರ ಹತ್ರ ನೀನು ಬೇಡುವಾಗ ನೀನೇನು ಮಾಡ್ತಿ? ನಿನ್ನ ಮನಸ್ಸಲ್ಲಿ ಮತ್ತೊಬ್ಬಳನ್ನು ನೀನು ಬೈತಾ ಇರ್ತಿ, ಮತ್ತೊಬ್ಬಳ ಮೇಲೆ ನೀನು ಕೆಟ್ಟದ್ದು ನೆನೆಸ್ತಾ ಇದ್ದೀ. ಆಗ ದೇವರು ಹೇಳ್ತಾನೆ, ನೀನು ಶುದ್ಧವಾಗಿ ನನ್ನ ಹತ್ರ ಬಾ, ನಿನಗೆ ಅಭಯ ಕೊಡ್ತೇನೆ ಕೊಡ್ತೇನೆ ಹೇಳಿ. ಆದ್ದರಿಂದ ನಾವು ಮತ್ತೊಬ್ಬರ ಬಗ್ಗೆ ಏನು ಮಾತಾಡದೆ, ಮತ್ತೊಬ್ಬರ ಬಗ್ಗೆ ದುಃಖಕ್ಕೆ ನಾವೇನಾದರೂ ಮಾಡಲಿಕ್ಕಾಗ್ತದೆ ನೋಡಿ ನಾವು ದೇವರಲ್ಲಿ ಒಳ್ಳೆಯ ಹೃದಯದಿಂದ ಒಳ್ಳೆಯ ಮನಸ್ಸಿಂದ ಬೇಡಿದರೆ ಅದಾಗ್ತದೆ. ಅದು ನಮ್ಮಲ್ಲಿ ಆನೆಸ್ಟ್ ಎರಡನೇದಾಗಿರ್ತದೆ. ಮೂರನೇದಾಗಿರ್ತದೆ ನನಗೆ ಹೇಳಿದ ಆಸೀಫ್ ಸರ್ ಆಗಿ, ಡಾಕ್ಟರ್ ಮೊಹಮ್ಮದ್ ಇಸ್ಮಾಯಿಲ್ ಸರ್ ಆಗಿ ನಾನು ನೋಡಿದ್ದೇನೆ.
ಬೆಳಗ್ಗೆ ಎದ್ದು ಅವರು ಓಡುದು ನೋಡಬೇಕು ನೀವು, ಗೊತ್ತಾ? ನಮಗೆ ಸಹ ಹಾಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಗೊತ್ತಾಯ್ತಲ್ಲ? ಅಷ್ಟು ಹಾರ್ಡ್ ವರ್ಕ್ ಮಾಡುವವರು. ಒಬ್ಬ ಹಾರ್ಡ್ ವರ್ಕ್ ಮಾಡುವ ಯಾರಾದ್ರೂ ಇದ್ದರೆ ಅವನು ಸೋಲಿಕ್ಕೆ ಚಾನ್ಸೇ ಇಲ್ಲ, ಸೋಲಿಕ್ಕೆ ಚಾನ್ಸೇ ಇಲ್ಲ. ನಾನು ಹೇಳ್ತೇನೆ, ಒಬ್ಬ ಹಾರ್ಡ್ ವರ್ಕ್ ಮಾಡುವ ಒಬ್ಬನಿದ್ದರೆ ಅವನ ಸಂಸ್ಥೆ, ಅವನ ಹೆಸರು ಬೆಳೀತಾ ಹೋಗ್ತದೆ. ಸೊ ಇದು ಮೂರು ಯಾರಿಗೆ ಉಂಟಾ, ಅವ ಬಿದ್ದರು ಅವ ಏಳ್ತಾನೆ. ಇದು ನಾನು ನೋಡಿದಂಥ ನನ್ನ ಪರ್ಸನಲ್ ಆಗಿ ನಾನು ಹೇಳುದು. ಹಾಗಾಗಿ ನಾನು ಡಾಕ್ಟರ್ ಮೊಹಮ್ಮದ್ ಇಸ್ಮಾಯಿಲ್ ಬಂದು ನನಗೆ ತುಂಬ ಸಂತೋಷ ಆಯಿತು. ಆಸಿಫ್ ಸರ್ ಬಂದು ಸಂತೋಷ ಆಯಿತು. ನನ್ನ ಫ್ಯಾಮಿಲಿಯ ಇವನು ಇಮ್ರಾನ್ ಬಂದಿದ್ದಾನೆ, ಹಾಗೂ ನನ್ನ ಅಜ್ಮಲ್ನ ಫಾದರ್ ಶರೀಫ್ ಭಾಯ್ ಬಂದಿದ್ದಾರೆ, ಅವರ ತಮ್ಮ ಬಂದಿದ್ದಾರೆ. ಸೊ ಅವರು ಅಲ್ಲಿಂದ ಬಂದಿದ್ದಾರೆ. ಸೊ ಎಲ್ಲರೂ ಕಾಸರಗೋಡು, ನನ್ನ ಕನ್ನಡ ಅರ್ಥ ಆಗಲಿಕ್ಕಿಲ್ಲ, ಆದರೂ ಮಲಯಾಳದಲ್ಲಿ ನಿಂಗೆಲ್ಲ ಬಂದದ್ದು ನನಗೆ ಭಾರಿ ಸಂತೋಷ ಆಯಿ. ನಿಂಗೆ ಹತ್ರ ದೂರಕ್ಕೆ ಬಂದಿಟ್ಟು ನಿಂಗೆ ಸಪೋರ್ಟ್ ಆಗಿದ್ದೀನಿ, ಭಯಂಕರ ಸಂತೋಷ ಆಯಿ. ಹಾಗೂ ನನ್ನ ಭಾವ ಇದ್ದಾನೆ ಅಲ್ಲಿ, ಹನೀಫು, ಮತ್ತು ಅಂಕಲ್ ಬಂದಿದ್ದಾರೆ, ನನ್ನ ಎರಡು ಅಂಕಲ್ನವರು ಬಂದಿದ್ದಾರೆ. ಪಾಪ ಹುಷಾರಿಲ್ಲದೆ ಕರೆದಾಗ ಇವರು ಬಂದಿದ್ದಾರೆ. ಎಲ್ಲ ಬಂದವರಿಗೂ ನಾನು ನಿಮ್ಮ thanks ಹೇಳ್ತಾ ಒಂದೇ ಒಂದು ಬೇಡುದೇನೆ ಅಂತ ಹೇಳಿದರೆ, ಇದನ್ನು ನಾವು ಬೆಳೆಸಬೇಕು, ಇದನ್ನು ನಾವು ಬೆಳೆಸಬೇಕು. ಇದು ನನ್ನ ಕನಸು. ಈ ಕನಸು ಬೆಳೆಸಿ ನಮ್ಮಲ್ಲಿ ಯಾರಾದರೂ ನನ್ನ ಹಾಗೆ ನಾನು ಬಂದ ಕಷ್ಟವನ್ನು ಮತ್ತೊಬ್ಬರು ಬರದಾಗೆ ಮಾಡಬೇಕಂತ ಒಂದು ಆಸೆ ನನಗಿರುವುದು. ಮುಂದೆ ನಾನು 15-20 ಹೆಂಗಸರಿಗೆ, ಬಡವರ ಹೆಂಗಸರಿಗೆ, ಬಡ ಹೆಂಗಸರಿಗೆ ಮಧ್ಯಾಹ್ನದ ಊಟ ಕೊಟ್ಟು, ಅವರಿಗೆ ವೆಹಿಕಲ್ ಮಾಡಿಕೊಟ್ಟು, ಅವರನ್ನು ಇಲ್ಲಿ ಕರೆಸಿ, ಅವರಿಗೆ ಇದರೊಳಗೆ ನಾನು ಕರ್ಕೊಂಡು ಹೋಗಿ, ನೀವು ಯಾವ ರೀತಿ ಮನೆಯಲ್ಲಿ ಕೂತು ನೀವು ಪರ್ಫ್ಯೂಮ್ ಹೇಗೆ ತಯಾರು ಮಾಡ್ಬೋದು, ನೀವು ಯಾವ ರೀತಿ ಅತ್ತರು ತಯಾರು ಮಾಡ್ಬೋದು, ನೀವು ಯಾವ ರೀತಿ ನಿಮ್ಮ ಮನೆಯಲ್ಲಿ ಇದಕ್ಕೊಂದು ಸೈಡ್ ಬಿಸ್ನೆಸ್ ಮಾಡ್ಬೋದು ಅಂತ ಒಂದು ಕ್ಲಾಸ್ ತೆಗೆದ ಮೇಲೆ ಕಮ್ಸೆ ಕಮ್ 10 ಹೆಂಗಸರು ಈಗ ನಮ್ಮೊಟ್ಟಿಗೆ ಬಂದು ಐಟಮ್ ತೆಗೆದುಕೊಂಡು ಸ್ಟಾರ್ಟ್ ಮಾಡಿ ಮಾಡಿ ಹಾಗೆ ಇಂಥದೆಲ್ಲ ಕನಸು ಕಾಣುವ ನಾನು. ಯಾಕೆಂದ್ರೆ ನಾನು ಬಂದ ದಾರಿ ಅಂಥದ್ದು. ಆ ದಾರಿಯ ನೆನಪಿಟ್ಟುಕೊಂಡು ಈ ಕನಸನ್ನು ಕಂಡು ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗಬೇಕು. ನೀವು ಆಸಿಫ್ ಸರ್ ಆಗಲಿ, ಡಾಕ್ಟರ್ ಇಸ್ಮಾಯಿಲ್ ಆಗಲಿ, ಒಮ್ಮೆ ಯಾರಾದರೂ ಊಟ ಮಾಡಲಿಕ್ಕೆ ಬರ್ದಿದ್ದರೆ ಒಂದು ಸ್ಯಾಟರ್ಡೇಲಿ ಬಂದು ಊಟ ಮಾಡಿ ಹಣ ಕೊಟ್ಟು ನಮಗೆ ಒಂದು ಆಶೀರ್ವಾದ ಕೊಡಬೇಕಂತ ಕೇಳಿ. ಸೊ ಹಾಗೆ ಯಾರೆಲ್ಲ ಇಲ್ಲಿ ಇದ್ದೀರ, ಇಲ್ಲಿ ಎಲ್ಲರೂ ಬಂದು ಇದನ್ನು ಬೆಳೆಸಬೇಕು. ಊಟ ಎಲ್ಲಿಯಾದರೂ ಒಂದು ಹೊರಗೆ ಹೋಗಬೇಕಂತ ಇರುವಾಗ ಇಲ್ಲೊಮ್ಮೆ ಬಂದು ನಿಮಗೆ ಒಳ್ಳೆ ಟೇಸ್ಟ್ ಇದು ಕೊಡುವ ನೋಡಿ. ನಿಮಗೆ 2-3 ದಿವಸ ನಾವು ಇಲ್ಲಿ ಸೆಟ್ ಮಾಡುವಾಗ ನನಗೊಂದು ಒಳ್ಳೆ ಕುಕ್ ಸಿಕ್ಕಿದೆ, Mister Abdul Rahman, more than 26 years experience ಜನ. ಮೀನು ತಿನ್ಬೇಕಾದ್ರೆ ಇಲ್ಲಿ ಬನ್ನಿ. ನಿಮಗೆ ಮೀನದ್ದು ನೀವು ಬೇರೆ ಬೇರೆ ಹೋಗಿರ್ಬೋದು, ಮೀನಿನ ಟೇಸ್ಟ್ ನೋಡಬೇಕಾದ್ರೆ ಒಮ್ಮೆ ಇಲ್ಲಿ ಬಂದು ನೋಡಿ. ಸೊ ಬೇರೆ ಬೇರೆ ಐಟಮ್ ನಾವು ಮಾಡ್ತಾ ಇದ್ದೇವೆ. ಒಂದು 2-3 ಸಲ ಎಲ್ಲ ಸೆಟಪ್ ಆಗ್ತದೆ. ನಾವು ಸಹ ಹೊಸತು, ನನ್ನದು ಹೊಸತಿದ್ದು ಗೊತ್ತಾಯ್ತಲ್ಲ, ಆಗ ಸೆಟ್ ಮಾಡೋದು ಸ್ವಲ್ಪ ಆಚೆ ಈಚೆ ಎಲ್ಲ ಆಗ್ತದೆ. ಮತ್ತೆ ಬಿಗ್ ಬೇಕರ್ಸ್ ಮಾಡಿದ್ದೇವೆ, ಬಿಗ್ ಬೇಕರ್ಸ್ ಎಲ್ಲ ಐಟಮ್ ನಾವು ಡಿಸ್ಪ್ಲೇಗೆ ಇಟ್ಟಿದ್ದೇವೆ. ಇದೆಲ್ಲ ನಮ್ಮ ಓನ್ ಪ್ರಾಡಕ್ಟ್. ಸೊ ಇದಕ್ಕೆ ನಾಲ್ಕೇ ಜನ, ಗೊತ್ತಾಯ್ತಲ್ಲ. ನನಗೆ ಭಾಗ್ಯ, ದೇವರು ಕೊಟ್ಟ ದೊಡ್ಡ ಭಾಗ್ಯ ನೋಡಿ. ನಾನು ಒಳ್ಳೇದು ಒಳ್ಳೇದು ಮಾಡೋದಕ್ಕೆ ಆಗಿರ್ಬೋದು ಏನಾದರೂ. ನನಗೊಂದು ಮಗನಾಗಿ ನನ್ನ ಮಗಳ ಗಂಡನ್ನು ಕೊಟ್ಟಿದ್ದಾರೆ.
എന്റെ മരുമോനായിട്ട് എൻ്റെ ಡಾಟರ್ಗೆ ഒരു ಹಸ್ಬೆಂಡ್ ತಂದನಿ. Is one ಅಂದರೆ ಅವನದು ಏನಂತಾರೆ ನೇಚರ್ ಹೇಳಿದ್ರೆ ನನ್ನದೇ ನೇಚರ್, ಕೈಂಡ್ನೆಸ್, ಅವನ ವರ್ಕ್, ಅವನ ಇದು ಎಲ್ಲ ಅದು ದೇವರ ಗಿಫ್ಟ್. ನನಗೆ ಪ್ರತಿಯೊಂದು ಕಡೆ ದೇವರು ಗಿಫ್ಟ್ ಕೊಟ್ಟಿದ್ದಾರೆ. ಪ್ರತಿಯೊಂದು ಕಡೆಯೂ ನಾನು ಕೇಳಿ ದೇವರು ಕೊಟ್ಟಿದ್ದಾರೆ. ಪ್ರತಿಯೊಂದು ಕಡೆ ನನಗೆ ಏನು ಬೇಕು, ಏನು ನಾನು ಕೂಗಿ ಕೇಳಿದ್ದೇನೆ, ಆ ದೇವರು ನನಗೆ ಕೊಟ್ಟಿದ್ದಾರೆ. ಸೊ ನಿಮಗೂ ಕೊಡ್ತಾರೆ. ಏನಾದರೂ ನನ್ನ ಮಾತಲ್ಲಿ ಹೆಚ್ಚು ಕಡಿಮೆ ಆಗಿದ್ದರೆ, ಯಾರಿಗಾದರೂ ಬೇಸರ ಆಗಿದ್ದರೆ, ಅಥವಾ ಏನಾದರೂ ಇದು ಮನಸ್ಸಿಗೆ ದುಃಖ ಆಗಿದೆ, ನನಗೆ ಕ್ಷಮಿಸಿ. ಒಳ್ಳೆಯದು ಮಾಡುವ ಇದನ್ನು ಇನ್ನೊಮ್ಮೆ ಕೇಳ್ಕೊಳ್ತೇನೆ ನಿಮ್ಮಲ್ಲಿ. ಹಾಗೆ ನನ್ನ ಗೆಸ್ಟ್ಗಳು ಈಗ ಐಡಾ ಡಿಸೋಜ, ಈ ಐಡಾ ಡಿಸೋಜ ನನ್ನ ಕ್ಲಾಸ್ಮೇಟ್. ಸೊ ಮಾತಾಡಬೇಕು ಕೇಳ್ಕೊಳ್ತೀನಿ.
ಇದ್ದ ಮೇಲೆ ಗೌರವ ಇಟ್ಕೊಂಡು, ರೆಸ್ಪೆಕ್ಟ್ ಇಟ್ಕೊಂಡು ಇಲ್ಲಿ ಬಂದಿರುವ ಅವರ ಕುಟುಂಬದವರು, ಗೆಳೆಯರು, ಅವರ ಬಿಸ್ನೆಸ್ನವರು, ಅವರ ಎಂಪ್ಲಾಯೀಸ್ ಎಲ್ಲರೂ, ಇಂದು ಒಂದು ಬಹಳ ಶುಭ ದಿನ, ಅದು ಬಹಳ ಉತ್ತಮವಾದ ದಿನ. ಬೆಳಿಗ್ಗೆ ಕೂಡ ನಾನು ಉಡುಪಿಯಲ್ಲಿ ಒಂದು ಪ್ರೋಗ್ರಾಮ್ ಅಟೆಂಡ್ ಮಾಡಿದ್ದೆ. ಅದು ಇಸ್ಲಾಂ, ಮುಸ್ಲಿಂ ಮತ್ತು ಸಮಾಜ, ಅದರ ಬಗ್ಗೆ ಒಂದು 2 ಗಂಟೆ ಬಹಳ ಚೆನ್ನಾಗಿ ಕೇಳಿಕೊಂಡು ಬಂದು ಆಮೇಲೆ ಈ ಒಂದು ಪ್ರೋಗ್ರಾಮ್ ಅಟೆಂಡ್ ಮಾಡ್ತಾ ಇದ್ದೇನೆ. ನಾನು ಅಮಿತ ನೋಡಿದ್ದು 40 ಇಯರ್ಸ್ ಎಗೋ, 40 ವರ್ಷದ ಹಿಂದೆ ನೋಡಿದ್ದು, ನನ್ನ PUC classmate. ನಾವು 2 ವರ್ಷದ ಹಿಂದೆ ನಾವು ಯೋಚನೆ ಮಾಡಿದ್ವಿ, ನಾವೆಲ್ಲ ಕ್ಲಾಸ್ಮೇಟ್ಸ್ ನಾವು ಮತ್ತೆ ಒಟ್ಟಿಗೆ ಸೇರ್ಬೇಕು ಅಂತ. ಈಗ ಏನ್ ಗೊತ್ತಿದೆ, ಸೋಷಿಯಲ್ ಮೀಡಿಯಾ ಎಲ್ಲ ಇದೆ, ನಾವು ವಾಟ್ಸಪ್ ಗ್ರೂಪ್ ಮಾಡಿದ್ವಿ. ನಾವು ಮತ್ತೆ ನಾವೊಂದು ಸುಮಾರು 26-28 ಮಂದಿ ಸೇರಿದ್ವಿ. ಸೊ ನಾವು ನಮ್ಮ ಇಂಟರಾಕ್ಷನ್ಸ್ ಅಲ್ಲಿ ಅವರು ನಮ್ಮ ಮೇಲೆ ಅಭಿಮಾನ ಇಟ್ಟು ನಮ್ಮನ್ನು ಇನ್ವೈಟ್ ಮಾಡಿದ್ದಾರೆ. ಇವತ್ತು ಇದು ಒಂದು ಅವರ ಆಗದಿಂದ ಒಂದು 10 ನಿಮಿಷ ನಿರರ್ಗಳವಾಗಿ ಅವರ ಜೀವನದ ಕಥನವನ್ನ ನಮ್ಮ ಮುಂದೆ ಇಟ್ಟರು. ಅವರು ಅವರ ಇಡೀ ಜೀವನವನ್ನ ಹೇಗೆ ಕಳೆದ್ರು ಮತ್ತೆ ಹಾಗೂ ಅವರ ಮುಂದಿನ ಕನಸೇನು, ಮುಂದಿನ ಭವಿಷ್ಯವೇನು, ಅವ್ರು ಯಾರಿಗೋಸ್ಕರ ಮಾಡ್ತಿದ್ದಾರೆ ಅಂತೇಳಿ ಬಹಳ ಚೆನ್ನಾಗಿ ಅದನ್ನ ಹೇಳಿದ್ರು. ಅದು ಮನ ಮುಟ್ಟುವ ಹಾಗೆ ಇತ್ತು. ಆಮೇಲೆ ಅವರು ಈಗ ನಿಮ್ಗೆ ನೋಡಿರ್ಬೋದು, ಇಲ್ಲಿ ಇರುವವರೆಲ್ಲ ವಿಮೆನ್. ಈ ವಿಮೆನ್ ಅನ್ನ ಇಲ್ಲಿ ಇಡ್ಲಿಕ್ಕೂ ಒಂದು ಅದೊಂದು ವ್ಯಾಲ್ಯೂ, ಅದೊಂದು ಕಮಿಟ್ಮೆಂಟ್, ಹಾಗೂ ಅದಕ್ಕೆ ಒಂದು ಗಟ್ಸ್ ಬೇಕು. ಅದಕ್ಕೆ ಅಷ್ಟು ಸುಲಭ ಅಲ್ಲ ಅದು. ಖಾಲಿ ಈಗ ಎಷ್ಟೋ ಮಂದಿ ಇಲ್ಲಿ ದೊಡ್ಡವರಿದ್ದಾರೆ, ಆದ್ರೆ ಅವ್ರನ್ನೆಲ್ಲ ತೆಗೆದು ನಾವು ವಿಮೆನ್ ಅನ್ನೇ ಮಾತ್ರ ಕರೆಯುವ ಅಂತ ಹೇಳುದು ಕೂಡ ಒಂದು ವ್ಯಾಲ್ಯೂ ಮತ್ತು ಒಂದು ಕಮಿಟ್ಮೆಂಟ್. ಆ ಒಂದು ಅದನ್ನವರು ನಮ್ಮ ಈಗ ಮಾಂಸ ದೋಸೆ ಇರ್ಬೋದು ಅಥವಾ ಅದರಲ್ಲಿರುವ ವಿಮೆನ್, ಎಲ್ಡರ್ಲಿ ವಿಮೆನ್ ಅವ್ರಿಗೆ ಕೂಡ ಅವರ ಪ್ರಕಾರ ಅವ್ರಿಗೆ ಹೆಲ್ಪ್ ಮಾಡ್ಬೇಕು ಅಂತ ಅವರ ಒಂದು ಯೋಚನೆ ಆಗ್ತಾ ಇದ್ದಾರೆ. ಸೊ ಇಂಥ ಒಂದು ಕನಸು ಕಾಣುವುದು, ಇಂಥ ಒಂದು ಕನಸನ್ನು ಒಂದು ಶುರು ಮಾಡುವುದು, ಅದು ಅವ್ರು ಹೇಳಿದಾಗೇನೆ ದೇವರ ಗಿಫ್ಟ್ ಅಷ್ಟು ಮಾತ್ರ ಅಲ್ಲ, ಇದು ಒಂದು ಈ ಸಮಾಜಕ್ಕೆ ಒಂದು ಕೊಡುವ ಕೊಡುಗೆ. ಒಂದು ನಮ್ಗೆ ಗೊತ್ತಿರೋ ಹಾಗೇನೆ ನಮ್ಮಲ್ಲಿ ವಯಸ್ಕರು ಜಾಸ್ತಿ ಆಗ್ತಾ ಇದ್ದಾರೆ. ಹಾಗೂ ಇಂಡಿಯಾದಲ್ಲಿ ಈಗ ಸ್ವಲ್ಪ ಕಡಿಮೆ ಇದ್ರು ಕೂಡ, ಬಟ್ ಈಗ ಜಪಾನ್ ಅಲ್ಲಿ ಅಥವಾ US ಅಲ್ಲಿ ನೋಡಿದ್ರೆ ಅಬೌಟ್ 30% ಅಥವಾ 40% ಜನ ಎಲ್ಡರ್ಲಿ ಇದ್ದಾರೆ. ಹಾಗೇನೆ ಈಗ ನಮ್ಮನ್ನೇ ನೋಡಿದ್ರೆ ನಮ್ಗೆ ಈಗೆಲ್ಲ 60 ವರ್ಷ ಆಗ್ತಾ ಬಂತು. ನಾವು ಹಳೆಯ ಓಲ್ಡ್ ಏಜ್ ಪೀಪಲ್ ಅನ್ನು ನಾವು ರೀಡಿಫೈನ್ ಮಾಡ್ತಾ ಇದ್ದೇವೆ ಈಗ. ಅಂದ್ರೆ ಈಗ ನಮ್ಗೆ 60 ವರ್ಷ ಆದ ಕೂಡಲೇ, ನಾವು ರಿಟೈರ್ಡ್ ಆದ ಕೂಡಲೇ ನಾವು ಹೋಗಿ ಮನೇಲಿ ಕೂತಿರುವ ಜನ ಅಲ್ಲ, ಆ ಥರ ಅಲ್ಲ. ಈಗ ಸಮಯ ಬದಲಾಗಿದೆ, ಸಿಚುವೇಶನ್ ಬದಲಾಗಿದೆ. ಹಾಗಿರುವಾಗ ನಾವು ಈ ಎಲ್ಡರ್ಲಿ ವಿಮೆನ್ ಅವ್ರಿಗೆ ಕೇರ್ ತಗೊಳ್ಳೋದು ಬಹಳ important. One of the important factor, not only women, even men, ಅವರನ್ನು ಕೂಡ ನಾವು ಕೇರ್ ತಗೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಅದು ಮಾಕ ದೋಸೆ ಅಂತ ಒಂದು ಹೆಸರು. ಈಗ ನಮಗೆ ಗೊತ್ತಿದೆ, ನಮ್ಮ ಸೌತ್ ಕೆನರಾದಲ್ಲಿ ಅಥವಾ ನಮ್ಮ ಕೇರಳದಲ್ಲಿ ಆಗಲಿ ನಮ್ಮ ಒಂದು ಇಂಪಾರ್ಟೆಂಟ್ ಫೇವ್ರೇಟ್ ಫುಡ್ ಅಂದ್ರೆ ದೋಸೆ. ಹಾಗೂ ಅದರಲ್ಲಿ ವೆರೈಟಿ ಆಫ್ ದೋಸೆ ನಾವು ತಿಂತೇವೆ. ಆಮೇಲೆ ನಾವು ಸಮ್ಟೈಮ್ಸ್ ಎಗೋ, ಸ್ವಲ್ಪ ಸಮಯದ ಹಿಂದೆ ನಮ್ಮಲ್ಲಿ ಒಂದು ದೋಸೆ ಕ್ಯಾಂಪ್ ಅಂತ ಇತ್ತು ನಮ್ಮ ಪಳ್ನೀರಲ್ಲಿ. ಆಮೇಲೆ ಈಗ ಅದಿಲ್ಲ ಅನಿಸಿದೆ. ಹಾಗೆ ನಮ್ಮ ಕೆಲವು ಬ್ಯಾಂಗ್ಳೂರಲ್ಲೆಲ್ಲ ವೆರೈಟೀಸ್ ಆಫ್ ದೋಸೆದ ಕ್ಯಾಂಪ್ ಇರ್ತದೆ. ಅಂತ ಒಂದು ದೋಸೆದ ಕ್ಯಾಂಪ್ ಇಲ್ಲಿ ಕೂಡ ಮಿಸ್ ಆಗಿತ್ತು. ಸೊ ಈಗ ಹಮೀದ್ ರವರು ಅವರಿಗೆ ಒಂದು ಮಾಕಾ ದೋಸದ ಹೆಸರಲ್ಲಿ ಆ ಒಂದು ಒಳ್ಳೆಯ ಫುಡ್, ಆ ಒಂದು ನ್ಯೂಟ್ರಿಷನ್ ಅನ್ನು ಕೊಡಬೇಕು ಅಂತ ಇದ್ದಾರೆ. ಸೊ ಇದಕ್ಕೆ ಈ ಒಂದು ಒಳ್ಳೆಯ ಕಾರ್ಯಕ್ಕೆ ಈಗ ನಮಗೆ ಗೊತ್ತಿರುವ ಹಾಗೇನೆ ನಮ್ಮ ಈ ನೆಕ್ಸ್ಟ್ ಜನರೇಷನ್ ಇದೆಯಲ್ಲ, ಅದರಲ್ಲಿ ಸ್ವಲ್ಪ ವರ್ಷದ ಹಿಂದೆ ಅವರು ಬಹಳ ಜಂಕ್ ಫುಡ್ ತಿಂತಾ ಇದ್ರು. ಅಂದ್ರೆ ಈ ಮ್ಯಾಗಿ ಆಗ್ಲಿ ಅಥವಾ, ಆದ್ರೆ ಈಗ ಅವನೊಂದು ಬದಲಾವಣೆ ಆಗ್ತಾ ಇದೆ. ಈಗಿನ ಯಂಗ್ಸ್ಟರ್ಸ್ಗಳು ಹಾಗೂ ಇಂದಿನ ಓಲ್ಡ್ ಜನರು ಎಲ್ಲವನ್ನೂ ತಿಂತಾ ಇಲ್ಲ. They are becoming very choosy. ಆಮೇಲೆ even they are not taking maida they want to avoid. ಹಾಗಿರುವಾಗ ಈ ದೋಸೆ ಅಥವಾ ರೈಸ್ ಮೇಡ್ ಥಿಂಗ್ಸ್ ಅನ್ನು ಮತ್ತೆ ಯಂಗ್ಸ್ಟರ್ಸ್ಗಳು ಇಂಟ್ರೆಸ್ಟ್ ತಗೊಳ್ತಾ ಇದ್ದಾರೆ. ಮತ್ತೆ ಇದನ್ನು ಈ ತರ ಫುಡ್ ಅನ್ನು ತಗೊಳ್ಳಿಕ್ಕೆ ಅವರು ಚೂಸ್ ಮಾಡ್ತಾ ಇದ್ದಾರೆ. So this is one of the best thing that if you really give the quality, ಅದರಲ್ಲಿ ಆ ಒಂದು ಈಗ ಮೈದಾವನ್ನೆಲ್ಲ ಅವಾಯ್ಡ್ ಮಾಡಿ ರೈಸ್ ಮೇಡ್ ಥಿಂಗ್ಸ್ ಅಥವಾ ಆ ನ್ಯೂಟ್ರಿಷನ್ ವ್ಯಾಲ್ಯೂ ಅನ್ನು ಕೊಟ್ಟರೆ ಖಂಡಿತವಾಗಿಯೂ ಡಿಮಾಂಡ್ ಇದೆ. ನಮ್ಮ ಜನರಿಗೆ ಊಟ ಬೇಕು, ತಿಂಡಿ ಬೇಕು. ಆ ತಿಂಡಿಗೆ ಅವರು ಎಲ್ಲಿ ಹೋಗಿ ರೆಡಿ ಇದ್ದಾರೆ. But we need quality and quality and the best services. So ಅದು ಇದ್ರೆ ಜನ ಎಲ್ಲಿ ಬೇಕಾದ್ರೂ ಬರ್ತಾರೆ, ಹೇಗೆ ಬೇಕಾದ್ರೂ ಬರ್ತಾರೆ. ಸೊ ಅದು ನನ್ನ ಅನುಭವ. ಮಣಿಪಾಲದಲ್ಲಿ ಇರ್ಬೋದು, ಬ್ಯಾಂಗ್ಳೂರ್ ಇರ್ಬೋದು, ನಾವು ಹೋದ ಎಲ್ಲೆಲ್ಲಿ ಇರ್ಬೋದು, if is a good food anybody will come. So ಈ ಒಂದು ಕ್ವಾಲಿಟಿಯನ್ನ ಕೊಡ್ಲಿ, ಅವರಿಗೆ ಒಂದು ಆಶೀರ್ವಾದ ಇರಲಿ. ಈ ಒಂದು ದೋಸೆ ಕ್ಯಾಂಪ್ ಅನ್ನು ಆ ಕ್ವಾಲಿಟಿ ಇರ್ಬೋದು, ಫುಡ್ ಕ್ವಾಲಿಟಿ ಇರ್ಬೋದು ಅಥವಾ ವೆರೈಟಿ ಇರ್ಬೋದು, ಒಂದಷ್ಟು ಅವ್ರಿಗೆ ಬಿಸ್ನೆಸ್ ಆಗಲಿ. ಈಗ ನಮ್ಮಲ್ಲಿ ಬಂದದ್ದು ಇವತ್ತು ಲಕ್ಷ್ಮಿ ಮೇಡಮ್ ಅಂತ ಹೇಳಿದ್ರೆ ಲಕ್ಷ್ಮಿ ಅಂದ್ರೆ ಧನ ಬರುವ ಹಾಗೇನೆ ಜನ್ನತ್ರವರು, ಇದೆಲ್ಲ ಒಳ್ಳೆಯ ಅಂಶಗಳು. ಮತ್ತೆ ಹೀಗೆ ಇಷ್ಟೆಲ್ಲ ಪ್ರೀತಿಯವರಿದ್ದಾರೆ, ಇವರೆಲ್ಲ ಆಶೀರ್ವಾದ ಪಡ್ಕೊಂಡು ಈ ಒಂದು ಬಿಸ್ನೆಸ್ಸಿಗೆ ಅವರ ದೇವರ ಆಶೀರ್ವಾದ ಇರಲಿ, ಇನ್ನೊಂದು ಎಕ್ಸ್ಪಾಂಡ್ ಆಗಲಿ, ಇನ್ನಷ್ಟು ಪ್ರಾಫಿಟ್ ಆಗಲಿ, ಆ ಪ್ರಾಫಿಟ್ನ ಜನರಿಗೆ ಸೇರ್ಲಿ. ಇದೊಂದು ಒಳ್ಳೆಯ ಉತ್ತಮ ಕಾರ್ಯಕ್ಕೆ ಇವತ್ತು ಒಂದು ಪ್ರಾರಂಭವಾಗಲಿ, ನಾಂದಿ ಆಗಲಿ. ಹಾಗೂ ಅವರಿಗೆ ಸಪೋರ್ಟ್ ಮಾಡುವ ಎಲ್ಲರಿಗೂ, ಅವರ ಫ್ಯಾಮಿಲಿಯವರಿಗೆ ಹಾಗೂ ಅವರ ಎಂಪ್ಲಾಯೀಸಿಗೆ, ಅವರು ಬಹಳ ಚೆನ್ನಾಗಿ ಮಾತಾಡಿದ್ರು, ಆ ಎಂಪ್ಲಾಯೀಸಿಗೆ ಅವರಿಗೆಲ್ಲರಿಗೂ ಆಶೀರ್ವಾದ ಇರಲಿ ಅಂತ ಹೇಳಿ ನನಗೆ ಒಂದು ಅವಕಾಶ ಮಾಡಿಕೊಟ್ಟ, 40 ವರ್ಷದ ನಂತರ ಇಲ್ಲಿ ಬಂದು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ಈ ಒಂದು ನಿಮ್ಮ ಜೊತೆ ಎಲ್ಲ ಒಂದು ಒಂದು ಕೆಲವು ಸಮಯ ಕಳೀಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಹಾಗೂ ಇಲ್ಲಿ
Is Mr. Hamid, the man behind Mata Dosa. For him, considering me as a part of a chief guest was something beyond my imagination, or to just consider that and telling that it's the woman empowerment which he is looking forward and he wants the ladies to inaugurate today's event. That itself was one. Second is the idea or the initiative behind Mata Dosa. So we live in a world where everybody is greedy of money and not everybody thinks the way he is. We all know how amazing businessman he is. And to think and for such a cause is something really appreciable. So to help half of his profits going to the elderly woman, it's something really good, and I really wanted to be a part of this venture. So thank you so much, first of all, for having me, and thank you and wishing you all the very best. And I hope the Mangalore crowd is going to come all the way. Not just Mangalore crowd, it's going to be Kasaragod to Mangalore now. So it's going to be a stop out here, and all the very best and wishing you grand success for this venture. So thank you, thank you.
Come and give bhashan. So thank you so much for inviting me, and I wish him all the very best. And in future, I'm sure he will be having more than 10, 20, 30 stores.